ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಒಂಜಿ ಎಗ್ ಮಸಾಲ ಮಲ್ಪುಗ ಮಸ್ತ್ ಶೋಕಾಪುಂಡು, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಮುಲ್ಪ ಯಾನೊಂಜಿ ಪ್ಯಾನ್ಗೆ ಮೂಜೆರ್ದ್ ನಾಲ್ ಚಮಚ ನೆಯ್ಯಿ ಪಾಡೊಂದುಲ್ಲೆ. ಅವು ನೆಯ್ಟ್ ನಮ್ಮ ಒಂಜಿ ಮಲ್ಲ ನೀರುಳ್ಳಿನ ತುಲೆ ಸಣ್ಣ ಮೂರ್ದು ಪೊತ್ಪೊಡು. ಎಲ್ಯ ನೀರುಳ್ಳಿ ಆಂಡ ರಡ್ಡ್ ದೆತ್ತೊನ್ಲೆ, ಮಲ್ಲ ನೀರುಳ್ಳಿ ಆಂಡ ಒಂಜಿ ಅವು. ಉಂದೆನ್ ನಮ್ಮ ಒಂತೆ ಪೊರ್ತು ಪೊತ್ತುದು ಹಾಕಿನ ಒಂಜಿ ಅಜೆರ್ದ್ ಎನ್ಮ ಕೆಂಪು ಮುಂಚಿನ ಪಾಡ್ದು ನೆಕ್ ಪೊತ್ಪುಗ. ಉಂದುಲ ಚೂರು ಪೊತ್ಪೊಡು. ಒಂತೆ ಮುಂಚಿ ಕಾಯಿಗಿನ ನಮ್ಮ ತುಲೆ ಒಂಜಿ ಏಲಕ್ಕಿ, ಒಂಜಿ ರಡ್ಡ್ ಮೂಜಿ ಲವಂಗ, ಕಾಲ್ ಚಮಚ ಮೆತ್ತೆ, ಒಂತುಂಡು ಚಕ್ಕೆ, ಅರ್ಧ ಚಮಚ ಜೀರಿಗೆ, ರಡ್ಡ್ ಚಮಚ ಕೊತ್ತಂಬರಿ ಉಂದೆನ್ ಪೂರ ಪಾಡ್ದು ನಮ್ಮ ಪೊತ್ಪುಗ. ಉಂದೆಲ್ಲ ಒಂತೆ ಪೊರ್ತು ಪೊತ್ತುದು ಹಾಕಿನ ನಮ್ಮ ಒಂಜಿ ಟೊಮೆಟೊನ ಸಣ್ಣ ಮೂರ್ದು ಅವೆಲ್ಲ ಪೊತ್ಪೊಡು. ಚೂರು ಬಾಡವೊಡು ಟೊಮೆಟೊನ. ಉಂದೆಲ್ಲ ಒಂಚೂರು ಪೊರ್ತು ಬಾಡವುಗ ಟೊಮೆಟೊ ಸರಿ ಬಾಡೊಡು. ಹಾಕಿನ ತುಲೆ ಒಂದು ಆಂಡ್ ಗ್ಯಾಸ್ ಬಂದ್ ಮಲ್ತೊಂದು ಚಪ್ಪೆ ಹಾಕಿನ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಒಂತೆ ನೀರು ಪಾಡ್ದು ಉಂದೆನ್ ಸಣ್ಣ ಕಡೆವೊಡು. ನೆಕ್ ಒಂತೆ ನೀರು ಪಾಡ್ದು ಸಣ್ಣ ಕಡೆವೊಡು. ತುಲೆ ಕಡೆದು ಪತತ್ತಾಂಡ್. ಇತ್ತೆ ಅವೇ ಪ್ಯಾನ್ ಗ್ಯಾನ್ ರಡ್ಡ್ ಚಮಚ ಬೊಲ್ನೆಯಿ ಪಾಡೊಂದುಲ್ಲೆ. ಐಕ್ ಒಂಜಿ ಚಮಚ ಎಣ್ಣೆ ಪಾಡೊಂದುಲ್ಲೆ. ಇತ್ತೆ ನೆಕ್ ನಮ ತೆತ್ತಿನ ಬೇಯ್ಪದೀತಿನ ತೆತ್ತಿನ ಪಾಡೊನ್ಗ. ತುಲೆ ತೆತ್ತಿಗೆ ಚೂರು ಅಲ್ಪ ಅಲ್ಪ ಯಾನ್ ಕಟ್ ಮಲ್ತೊಂದೆ, ಸೈಡ್ ಒಂಚೂರು ಮಸಾಲ ಒಯ್ತೊನೊಡು ಬಂದು ಇಜಿನ ಅಂಚನೆಲ್ಲ ಪಾಡೊಲಿ. ಮುಲ್ಪ ತೆತ್ತಿ ಪಾಡ್ದಾಕಿನ ಐಕ್ ಒಂಚೂರು ಉಪ್ಪು, ಮಂಜಲ್ದ ಪುಡಿ, ಕೆಂಪು ಮುಂಚಿದ ಪುಡಿ ಉಂದೆನ್ ಪೂರ ಪಾಡ್ದು ನಮ ಚೂರು ಎಣ್ಣೆಡ್ ತೆತ್ತಿನ ಫ್ರೈ ಮಲ್ಪುಗ. ಒಂದು ಫ್ರೈ ಆಂಡ್ ಉಂದೆನೈತೆ ಒಂಜಿ ಪ್ಲೇಟಿಗೆ ನಮ ದೆತ್ತಿ ಓನ್ಗ. ಅವು ಒರಿದಿನ ಎಣ್ಣೆಗೆ ನಮ ಒಂಜಿ ಎಲ್ಯ ನೀರುಳ್ಳಿನ ಮೂರ್ದು ಪಾಡುಡು. ಅವೇನು ನಮ್ಮ ಚೂರು ಬಾಡವೊಡು. ತುಲೆ ಗ್ಯಾಸ್ನ ಲೋ ಫ್ಲೇಮ್ ದೀಲೆ ಇತ್ತೆ. ಅಂಚನೆ ಒಂತೆ ಬೇರ್ ಸೊಪ್ಪುಲ ಪಾಡ್ಯೆ. ಬೊಕ್ಕ ಕಡೆದೀತಿನ ಮಸಾಲನು ನೆಕ್ ಪಾಡ್ದು ಒಂಜಿ ರಡ್ಡೆರ್ದು ಮೂಜಿ ನಿಮಿಷ ಫ್ರೈ ಮಲ್ಪೊಡು ಮಸಾಲನು. ನಿಗ್ಲೆ ಈ ವಿಡಿಯೋ ಇಷ್ಟ ಅಂಡ ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಅಂಚನೆ ನಿಗಲ ಸೋಷಿಯಲ್ ಮೀಡಿಯಾಡ್ ಶೇರ್ ಮಲ್ತೊನ್ಲೆ. ಇತ್ತೆ ಮುಲ್ಪ ಚೂರು ಏನು ಉಪ್ಪು ಪಾಡ್ಯ, ಉಪ್ಪು ಚಪ್ಪೆ ಉಂಡು ನಮ್ಮ ತೆತ್ತಿಗೆ ಮಾತ್ರ ಪಾಡ್ದಿನಿ, ಬೊಕ್ಕ ಉಪ್ಪು ಪಾಡ್ದುಜ. ಅರ್ಧ ಚಮಚದಾತ್ ಗರಂ ಮಸಾಲ ಪೊಡಿಲ ಪಾಡ್ಯ. ಉಂದೆನ್ ಪೂರ ಬೆರದು ಹಾಕಿನ ಒಂದು ಚಮಚದಾತ್ ಎಲ್ಯ ಚಮಚಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಪಾಡ್ದು ಒಂತೆ ನೀರು ಪಾಡ್ಗ. ಒಂಜಿ ಒಂಜರೆ ಗ್ಲಾಸ್ ದಾತ್ ನೀರು ಪಾಡೊಲ್ಲೆ. ಮಸ್ತ್ ತೆಲ್ಪುಲ ಮಲ್ಪುನ ಬುಡ್ಚಿ ಈ ಗ್ರೇವಿನ. ಅಂಚ ಒಂಜರೆ ಗ್ಲಾಸ್ ನೀರು ಯಾವುಂಡು. ಒಂದನ್ನು ಮುಚ್ಚಲ ಮುಚ್ಚಿದ ತುಲೆ ಶೋಕು ಕೊದ್ಯವಡು ಇಂಚ. ನಮ್ಮ ಮುಲ್ಪ ನೀರುಳ್ಳಿ ಗ್ರೇವಿ ಆಯ್ನದ ಹತ್ರ ಒಂದು ದಪ್ಪ ಆಪುಂಡು ಗಸಿ. ಇದು ಮೂಜಿ ಕಾಯಿ ಮುಂಚಿನ ಮುರಿದು ಪಾಡಿಯೆ. ಅಂಚನೆ ಫ್ರೈ ಮಲ್ತಿತ್ತಿನ ತೆತ್ತಿಲ್ಲ ನೆಕ್ ನಮ್ಮ ಪಾಡೊನ್ಗ. ಪಾಡ್ದು ಇಂಚ ಬೆರದು ನಮ್ಮ ಮುಚ್ಚಳ ಮುಚ್ಚಿದು ಒಂತೆ ಪೊರ್ತು ದೀಕ ಒಂಜಿ ಐದು ನಿಮಿಷ ಯಾವು. ಇತ್ತೆ ತುಲೆ ಒಂದು ಶೋಕಾದು ಕೊದಿ ಬೈದನು ಗ್ಯಾಸನ ಬಂದ್ ಮಲ್ತದ ನಮ್ಮ ಮಿತ್ತಿಗೆ ಚೂರು ಕೊತ್ತಂಬರಿ ಸೊಪ್ಪುನು ಬಿರ್ಕಗ.
ಪೂರಿ, ಚಪಾತಿ, ದೋಸೆ, ಪರೋಟ, ನುಪ್ಪುದೊಟ್ಟುಗ್ಲ ಈ ಒಂಜಿ ತೆತ್ತಿದ ಗಸಿ ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಇಷ್ಟಾಂಡ ಲೈಕ್ ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ನನ್ನಲ ಸಬ್ಸ್ಕ್ರೈಬ್ ಮಲ್ಪಲೆ. ನನೊರ ಪನೊಂದುಲ್ಲೆ ನಿಗ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಮಾತ ಶೇರ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ತುಲೆ ತೆತ್ತಿದ ಒಂಜಿ ಸ್ಪೆಷಲ್ ಆಯಿನ ಗಸಿ ರೆಡಿ ಆಂಡ್ ತೂನನೆ ಗೊತ್ತಾಪುಂಡು ಏತ್ ಟೇಸ್ಟ್ ಆದ್ ಬೈದಣಂದು. ನಿಕುಲ್ನ ಟ್ರೈ ಮಲ್ಪಲೆ, ಎಂಚಾತನಂದು ಕಮೆಂಟ್ ಮೂಲಕ ಪಲ್ಲೆ. ಧನ್ಯವಾದ.